ತಿಳ್ಕೊಂಡು ಒಂದು ಕೆಲಸಗಳನ್ನ ಮಾಡಿದೆ ಮತ್ತೆ ಹೇಳ್ಬೇಕಂತಂದ್ರೆ ಈಗ ಸ್ಕೀಮ್ ಹೇಳ್ತಾ ಇದ್ರು ರೈತರು ಬಾತ್ವ್ ಮಕ್ಕಳಿಗೆ ಒಂದು ಸ್ಪೆಷಲ್ ಸ್ಕೀಮ್ ಪ್ಯಾಕೇಜ್ ಘೋಷಣೆ ಮಾಡಿ ಸರ್ಕಾರದವರು ಒಂದು ಎಜುಕೇಶನ್ ಸರ್

మాట్లాడదు జన కూడసి ప్రముఖ కార్యకర్త అవ్వాలి అదక పట్టు తాను మన బల ధన్యవాదాలు ముందే రాజ్యదీ ತಂದೆಯವ್ರನ್ನ ಆರಿಸ್ಕೊಟ್ಟಿವಿ ಮನಿತನ ಹೆಸರು ಉಳಿಸಿವಿ ಅದನ್ನೇನ ನಾನು ತೀರಿಸಬೇಕು ನನ್ನ ಕೈಲಾದಷ್ಟು ನಾನು ತೀರಿಸಿ ನಿಮ್ಮ ಸೇವೆ ಮಾಡ್ಬೇಕನ್ನು ಆಸೆ ಸೇವೆ ಮಾಡ್ಬೇಕಾದ್ರೆ ಇವತ್ತಿನ ದಿನಮಾನದಲ್ಲಿ ಬೇಕೇ ಹೊರತು ಹಾಗೆ ಸೇವೆ ಮಾಡಿದ್ರೆ ನಡೆಯುವುದಿಲ್ಲ ಆದ್ರೂ ನನ್ನ ಶ್ರಮದಿಂದ ನಾ ಏನ್ ಪ್ರಯತ್ನ ಮಾಡಬೇಕು ಅದನ್ನ ಮೀರಿ ನಿಮ್ಮೆಲ್ಲರ ಸೇವೆ ಮಾಡಾಕತ್ತೀನಿ ನಿಮ್ಮೆಲ್ಲರ ಕೈ ಹಿಡಿದೀನಿ ಅದಕ್ಕೆ ಏನದ ನೀವು ನನ್ನ ಸತತವಾಗಿ ಬೆನ್ನೆಲುವಾಗಿ ನಿಂತಿದ್ದು ಮಾಡಿರಿ ನಾನು ಇದನ್ನು ಖುಷಿ ಪಡ್ತೀನಿ ಯಾಕಂದ್ರೆ ನಾನು ಈಗಾಗ್ಲೇ ಹೇಳದಂತೆ ನಾವು ಮೊನ್ನೆ ಒಂದು ಎಲೆಕ್ಷನ್ ಆಗ ಸಾಹೇಬ್ರಿಗೆ ಸಾಹೇಬ್ರೇ ದೇವರ ಸಾಹೇಬ್ರಿಂದ ನಾನು ಅವರು ಹೆಲಿಕಾಪ್ಟರ್ ಪ್ರಶ್ನೆ ಏನಪ್ಪಾ ಅಂದ್ರೆ ದೇವೇಗೌಡರು ಸಾಹೇಬ್ರ್ ಹೇಳ್ತಾ ಇದ್ರು ನೋಡಪ್ಪ ನನಗೆ ತೊಂಬತ್ ಮೂರು ವಯಸ್ಸಾಗಿದೆ ಈ ಪಕ್ಷವನ್ನ ಕಟ್ಟಬಿರ್ತಕ್ಕ ಸಹಸ್ರಾರು ಸಂಖ್ಯೆಯಲ್ಲಿ ಯಾವುದೇ ನಿರೀಕ್ಷಣೆಗೆ ಫಲಾಪೇಕ್ಷೆಗಳು ಇದ್ದೀರಾ ಈ ಪಕ್ಷವನ್ನ ಕಟ್ಟುಬಿಡಿಸಿರ್ತಕ್ಕಂಥ ಲಕ್ಷಾಂತರ ಜನ ಜನ ಪಕ್ಷದ ಕಾರ್ಯಕರ್ತರುಗಳಿದ್ದಾರೆ ದಯವಿಟ್ಟು ಅವರ ಭವಿಷ್ಯವನ್ನ ರೂಪಿಸ್ಬೇಕಾಗ್ತದೆ ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಒಂದು ದಡವನ್ನ ಮುಟ್ಟಿಸ್ಬೇಕಾಗ್ತದೆ ಅಂತ ದಡಿ ಮರಿಯಾದ ನಾಯಕರು ಹತ್ರ ಕೂತ್ಕೊಂಡು ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ನಾನು ಸನ್ಮಾನ್ಯ ನಿಖಿಲ್ ಕುಮಾರ್ ಕುಮಾರಸ್ವಾಮಿ ರಾಜಕಾರಣದ ನನ್ನ ರಾಜಕೀಯ ಬದುಕಿನ ಪ್ರಶ್ನೆ ಅಲ್ಲ ಇದು ಲಕ್ಷಾಂತರ ಜನ ಜನತಾದ ಪಕ್ಷದ ತಾಲೂಕಿನ ನಮ್ಮ ಪಕ್ಷದ ಕಾರ್ಯಕರ್ತರ ಮುಂದಿನ ಭವಿಷ್ಯದ ಪ್ರಶ್ನೆ ಯಾಕೆ